ನಮಸ್ಕಾರ. ಪ್ರತಿಯೊಂದು ಸಂಬಂಧದಲ್ಲೂ ಏನಾದರೂ ಒಂದು ಉಳುಕು ಇದ್ದೇ ಇರುತ್ತೆ. ನಾವು ಟಿವಿಲಿ ನೋಡೋ ಹಾಗೆ ಅಥವಾ ಮೊಬೈಲಲ್ಲಿ ನೋಡೋ ಹಾಗೆ ಯಾವುದೇ ರೀತಿಯ ಯಾವ ಸಂಬಂಧ ಕೂಡ ಪರ್ಫೆಕ್ಟ್ ಆಗಿರಲ್ಲ. ಮೂವಿಗಳಲ್ಲಿ ಮಾತ್ರ ಒಂದು ಪ್ರೀತಿ ಅಂತ ಹೇಳಿದ್ರೆ ನಿಸ್ವಾರ್ಥವಾಗಿರುತ್ತೆ, ಅಥವಾ ಯಾವುದೇ ರೀತಿಯಲ್ಲಿ ಟ್ರಾನ್ಸಾಕ್ಷನ್ ಇರಲ್ಲ. ಒಬ್ರಿಗೊಬ್ರು ಕಾಯೋದು, ಹಾಡು, ಡ್ಯಾನ್ಸು ಎಲ್ಲ ಈ ಸಿನಿಮಾದಲ್ಲಿ ಮಾತ್ರ. ನಿಜದ ಲೈಫಲ್ಲಿ ಖಂಡಿತವಾಗ್ಲೂ ಹೀಗಿರಕ್ಕೆ ಸಾಧ್ಯ ಇಲ್ಲ. ಆದರೆ ನಾವೇನು ಮಾಡ್ತೀವಿ, ಸಿನಿಮಾಗಳಲ್ಲಿ ತೋರಿಸೋದಾಗಿರ್ಬೋದು ಅಥವಾ ಇನ್ನೊಂದು ಯಾವುದೋ ಒಂದು ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ ತೋರಿಸ್ತಕ್ಕಂತಹ ರಿಲೇಷನ್ಶಿಪ್ಪೇ ಸತ್ಯ ಅಂದ್ಕೊಂಡು ಎಷ್ಟೋ ಸತಿ ನಮ್ಮ ಸಂಬಂಧಗಳನ್ನು ಹಾಳು ಮಾಡ್ಕೊಡ್ತಾ ಇರ್ತೀವಿ. ಅದೆಲ್ಲ ಬೇಡಿ. ಇವಾಗ ಏನಾಗಿದೆಯಪ್ಪ ಅಂತ ಹೇಳಿದ್ರೆ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, Facebook ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾರನ್ನೋ ನಮ್ಗೆ ಗೊತ್ತಿಲ್ಲದೆ ಇರೋರ ಜೊತೆ ನೋಡಿಕೊಂಡು ಅಥವಾ ಯಾರೋ ನಮ್ಮ ಸಂಬಂಧಿಕರಾಗಿರ್ಬೋದು, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಅವರ ರಿಲೇಷನ್ಶಿಪ್ಗೂ ನಮ್ಮ ರಿಲೇಷನ್ಶಿಪ್ಗೆ ಕಾನ್ಸ್ಟೆಂಟಾಗಿ ಕಂಪೇರ್ ಮಾಡ್ಕೋತಾ ಇರ್ತೀವಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈಗ ನನ್ನ ಸಂಗಾತಿ ಜೊತೆಗೆ ನನಗೆ ಡಿಸಗ್ರಿಮೆಂಟ್ ಇದ್ದರೆ ಅಥವಾ ಜಗಳ ಆಡಿದ್ರೆ ಅದು ಯಾವುದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ಹಾಕಲ್ಲ. ನಾಲ್ಕು ಗೋಡೆ ಮಧ್ಯೆ ಮಾತ್ರ ನಾವು ಜಗಳ ಆಡ್ತೀವಿ. ಹಾಗೆ ಎಲ್ಲರೂ ಕೂಡ ಅಷ್ಟೇ, ನಾವು ಖುಷಿಯಾಗಿರೋದು, ಚೆನ್ನಾಗಿರೋದು, ಎಲ್ಲೋ ಟ್ರಾವೆಲ್ ಮಾಡ್ತಾ ಇರೋದು, ಹೊಸ ಗಾಡಿ ತಗೊಂಡಿರೋದು, ಹೊಸ ಮನೆ ತಗೊಂಡಿರೋದು, ಇದು ಎಲ್ಲವನ್ನು ಹಾಕ್ತೀವಿ ಹೊರತುವೆ ಯಾರ ಕಷ್ಟನೂ ನಾವು ಹಾಕಲ್ಲ. ಎಷ್ಟು ಲೋನ್ ಇದೆ ಅಂತ ನಾವು ಇನ್ಸ್ಟಾಗ್ರಾಮಲ್ಲಿ ಹಾಕಲ್ಲ, ಏನು ಕಷ್ಟಪಡ್ತಿದೀವಿ ಅನ್ನೋದನ್ನ ನಾವು ಹಾಕಲ್ಲ. ಆದರೆ ಸಂತೋಷವಾಗಿರೋದನ್ನ ನೋಡಿ ಯಾವುದು ಅನ್ರಿಯಲಿಸ್ಟಿಕ್ ಆಗಿರುತ್ತೋ ಅದನ್ನು ನಾವು ನಮ್ಮ ಲೈಫಲ್ಲಿ ಕಂಪೇರ್ ಮಾಡ್ಕೋತಾ ಮಾಡ್ಕೋತಾ ತುಂಬಾ ಮಾನಸಿಕ ಕಾಯಿಲೆಗೆ ಒಳಗಾಗ್ತಾ ಇದ್ವಿ. ಒಂದು ಕಿವಿ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಈಗ ಸಂಬಂಧಗಳು ಯಾಕಪ್ಪ ಒಡಿತಾ ಇದೆ ಅಂತ ಹೇಳಿದ್ರೆ, ನಾವು ಮಾಡ್ತಕ್ಕಂತಹ ತಪ್ಪು ಏನಪ್ಪ ಅಂತ ಹೇಳಿದ್ರೆ, ಏನೋ ಒಂದು ನನಗೂ ನನ್ನ ಸಂಗಾತಿಗೆ ಜಗಳ ಆಗತ್ತೆ ಅಂತ ಇಟ್ಕೊಳ್ಳಿ. ತಕ್ಷಣ ನಾವೇನು ಮಾಡ್ತೀವಿ, ನಮ್ಮ ಫ್ರೆಂಡ್ಸ್ ಹತ್ರ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದಾಗಿರ್ಬೋದು, ರಿಲೇಟಿವ್ಸ್ ಹತ್ರ ಡಿಸ್ಕಸ್ ಮಾಡೋದಾಗಿರ್ಬೋದು. ಇದರಿಂದ ಸಂಬಂಧ ತುಂಬಾನೇ ನಶಿಸ್ತಾ ಹೋಗುತ್ತೆ. ಯಾಕೆ ಗೊತ್ತಾ? ನೋಡಿ, ಏನಾಗತ್ತೆ ಅಂತ ಹೇಳಿದ್ರೆ, ನಿಮ್ಮ ಪಾರ್ಟ್ನರ್ ಬಗ್ಗೆ ನೀವು ಯಾರ ಹತ್ರನಾರು ಹೇಳಿದರೆ, ಎಕ್ಸಾಂಪಲ್ ಈಗ ನನಗೆ ನನ್ನ ಸಂಗಾತಿಗೆ ಜಗಳ ಆಗತ್ತೆ ಅಂತ ಇಟ್ಕೊಳ್ಳೋಣ. ನಾನು ನನ್ನ ಸಂಗಾತಿ ಬಗ್ಗೆ ಹೋಗಿ ನನ್ನ ಅಮ್ಮನೊಟ್ಟಿಗೋ ಅಥವಾ ನನ್ನ ಸಿಸ್ಟರ್ ಒಟ್ಟಿಗೋ ಅಥವಾ ನನ್ನ ಬ್ರದರ್ ಒಟ್ಟಿಗೋ ಯಾರ ಹತ್ರನೂ ನಾನು ಹಂಚ್ಕೊಂಡ್ರೆ ಅವರು ಆ ಪಾರ್ಟ್ನರ್ ಬಗ್ಗೆ ತುಂಬಾ ಜಡ್ಜ್ಮೆಂಟಲ್ ಆಗ್ಬಿಡ್ತಾರೆ. ಅಲ್ಲದೆ ಏನಾಗ್ತಾರೆ ಅಂತ ಹೇಳಿದ್ರೆ, ಅವರ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಮೇಲೆ ನಮಗೆ ಸೊಲ್ಯೂಷನನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಆದರೆ ಏನಾಗತ್ತೆ ಅಂತ ಹೇಳಿದ್ರೆ, ನಿಮ್ಮದು ಮತ್ತು ನಿಮ್ಮ ಪಾರ್ಟ್ನರ್ ಡೈನಮಿಕ್ಸ್ ಬೇರೆ ಇರುತ್ತೆ. ಅದು ನಿಮಗೆ ಮತ್ತು ನಿಮ್ಮ ಪಾರ್ಟ್ನರಿಗೆ ಬಿಟ್ಟರೆ ಬೇರೆ ಯಾರಿಗೂ ಅರ್ಥ ಆಗಲ್ಲ. ಆದರೆ ಏನಾಗತ್ತಪ್ಪ ಅಂತ ಹೇಳಿದ್ರೆ, ಅವರ ಜಡ್ಜ್ಮೆಂಟಿಂದ ನಿಮ್ಮ relationship ಹಾಳಾಗ್ತಾ ಹೋಗುತ್ತೆ. ಓ, ನನ್ನ ಫ್ರೆಂಡ್ಸ್ ಹೇಳಿದ ನಿಜ, ನಮ್ಮ ಅಪ್ಪ ಅಮ್ಮ ಹೇಳಿದ ನಿಜ, ನನ್ನ ಅಣ್ಣ ಹೇಳಿದ ನಿಜ, ನನ್ನ ತಂಗಿ ಹೇಳಿದ ನಿಜ, ಇವು ನನಗೆ ಸರಿ ಇಲ್ಲ ಅಥವಾ ಇವಳು ನನಗೆ ಸರಿಗಿಲ್ಲ ಅಂತ ಹೇಳಿ ಆ ವ್ಯಕ್ತಿ ಬಗ್ಗೆ ನಾವು ಜಡ್ಜ್ಮೆಂಟನ್ನು ಶುರು ಮಾಡಿಬಿಡ್ತೀವಿ. ಆದರೆ ನಿಮಗೆ ಮಾತ್ರ ಆ ಸಂಗಾತಿ ಬಗ್ಗೆ ಗೊತ್ತಿರುತ್ತೆ.
ಎಷ್ಟೋ ಸತಿ ಗಂಡ ಹೆಂಡತಿ ಡೈವರ್ಸ್ ಆದಾಗ ಆಚೆ ನೋಡೋರ್ಗೆ 100 ಕತೆಗಳು ಕಾಣಿಸ್ತಾ ಇರುತ್ತೆ. ಆದರೆ ಆ ನಿಜ ಏನಿರುತ್ತೆ ಅನ್ನೋದನ್ನ ಮಾತ್ರ ಗಂಡ ಹೆಂಡತಿ ಇಬ್ಬರಿಗೆ ಗೊತ್ತಿರುತ್ತೆ. ಯಾಕಂತ ಹೇಳಿದ್ರೆ ಒಂದು relationship ಮುರಿಬೇಕು ಅಂತ ಹೇಳಿದ್ರೆ ಹಲವಾರು ಕಾರಣಗಳಿದ್ದೇ ಇರುತ್ತೆ ಅಲ್ವಾ? ನಾವು ಹೇಗೆ ಒಟ್ಟಿಗೆ ಇರಬೇಕು ಅಂತ ಅನ್ಕೊಂಡಿರ್ತೀವೋ, ಯಾರು ಮದುವೆ ಆಗ್ಬೇಕಾದ್ರೆ ಡೈವರ್ಸ್ ತಗೋಬೇಕು ಅಂತ ಮದುವೆ ಆಗಲ್ಲ ಅಲ್ವಾ? ಒಂದು ಸಂಬಂಧ ವರ್ಕ್ ಆಗಬೇಕು ಅಂತ ಹೇಳಿದ್ರೆ ಅದರದೇ ಆದ ಎಫರ್ಟ್ ಇರುತ್ತೆ. ಮತ್ತೆ ಆ ಡೈನಮಿಕ್ಸು ನಿಮಗೆ ಮತ್ತು ನಿಮ್ಮ ಸಂಗಾತಿಗೆ ಬಿಟ್ಟರೆ ಯಾರಿಗೂ ಗೊತ್ತಾಗಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಸಂಗಾತಿ ಬಗ್ಗೆ ಯಾರ ಹತ್ರನೂ ಡಿಸ್ಕಸ್ ಮಾಡ್ಲಿಕ್ಕೆ ಹೋಗಬೇಡಿ. ಹಾಗೂ ನಿಮಗೆ ಸಹಾಯ ಬೇಕು ಅಂತ ಹೇಳಿದ್ರೆ ಯಾರೋ ಒಬ್ರು ಆಪ್ತ ಸಮಾಲೋಚಕರು ಅಥವಾ ತುಂಬಾನೇ ನಂಬಿಕೆ ಇರ್ತಕ್ಕಂತಹ ಫ್ರೆಂಡ್, ಹೌದು ಇವರ ಜಡ್ಜ್ಮೆಂಟ್ ಸರಿಯಾಗಿದೆ, ಇವರು ನನ್ನ ಸಂಗಾತಿಯನ್ನ ಜಡ್ಜ್ಮೆಂಟ್ ಮಾಡದೆ ಒಂದು ನಿರ್ದಿಷ್ಟವಾದ ಒಂದು ನಿರ್ಧಾರವನ್ನು ಕೊಡಬಲ್ಲರು ಅಂತ ನಿಮ್ಗೆ ಅನ್ಸಿದ್ರೆ ಮಾತ್ರ ಅವ್ರ ಹತ್ರ ಹೋಗಿ ನಿಮ್ಮ ಪ್ರಾಬ್ಲಮನ್ನು ಡಿಸ್ಕಸ್ ಮಾಡಿ. ಅಲ್ಲದೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಸಂಬಂಧಕ್ಕೆ ಹೆಚ್ಚಾಗಿ ನಕಾರಾತ್ಮಕ ಆಲೋಚನೆಗಳನ್ನು ತರ್ತಾ ಇದ್ದೀರಾ. ಯಾಕಂತ ಹೇಳಿದ್ರೆ ಏನೇ ಆಗಿರ್ಲಿ, ನಿಮ್ಮ ಸಂಗಾತಿ ಹತ್ರ ನಿಮ್ಗೆ ಏನಾದ್ರೂ ಒಂದು ಮನಸ್ತಾಪ ಇದ್ರೆ ಅವ್ರ ಹತ್ರ ಕೂತ್ಕೊಂಡು ಏನಾಗಿರಬಹುದು, ಯಾಕೆ ಹೀಗಾಗ್ತಾ ಇದೆ ಅಂತ ಹೇಳಿ ತಾಳ್ಮೆಯಿಂದ ಮಾತಾಡಿ. ಹಾಗೂ ನಿಮ್ಮಿಬ್ರಿಗೂ ಜಗಳ ತುಂಬಾನೇ ಮಾತಾಡ್ತಾ ಇದೀವಿ, ಕೆಟ್ಟ ಕೆಟ್ಟದಾಗ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಹೊತ್ತು ಗ್ಯಾಪ್ ಕೊಟ್ಬಿಡಿ. ಯಾಕಂತ ಹೇಳಿದ್ರೆ ನೋಡಿ, ಕೋಪ ಬಂದಾಗ ನಾವೇನ್ ಮಾಡ್ತೀವಿ, ನಮ್ಮ ಪಾರ್ಟ್ನರನ್ನ ತುಂಬಾನೇ ಕೆಟ್ಟದಾಗಿ ನಿಂದಿಸ್ಲಿಕ್ಕೆ ಶುರು ಮಾಡ್ತೀವಿ, ಹೆಸರಿಟ್ಟು ಕರೆಯೋದನ್ನ ಶುರು ಮಾಡ್ತೀವಿ, ಅಥವಾ ಮತ್ತೊಂದು ಮಗದೊಂದು ಮಾಡ್ತಾ ಹೋಗ್ತೀವಿ. ನೋಡಿ, ಟೈಮ್ ಅನ್ನೋದು ಎಲ್ಲವನ್ನು ಹೀಲ್ ಮಾಡ್ತಾ ಹೋಗುತ್ತೆ. ಎಂಥದೇ ಜಗಳ ಇರಲಿ, ಎಂಥದೇ ಗಲಾಟೆ ಇರಲಿ, ಸ್ವಲ್ಪ ಅದಕ್ಕೆ ಸಮಯ ಕೊಟ್ಬಿಟ್ರೆ ಅದಾಗ ಅದೇ ತಣ್ಣಕ್ಕಾಗ್ಬಿಡುತ್ತೆ. ಹಾಗಾಗಿ ನೀವು ಹೆಚ್ಚಾಗಿ ಆಕ್ರೋಶಕ್ಕೆ ಒಳಗಾಗೋದು ಅಥವಾ ಕೋಪ ಮಾಡ್ಕೊಳ್ಳೋದು, ಇದರಿಂದ ಎಲ್ಲ ನಿಮ್ಮ ಸಂಬಂಧ ಹಾಳಾಗ್ತಾ ಹೋಗುತ್ತೆ. ಅದ್ರ ಬದಲಾಗಿ ಸ್ವಲ್ಪ ಗ್ಯಾಪನ್ನು ಕೊಟ್ಟು ಮತ್ತೆ ಒಟ್ಟಿಗೆ ಕೂತ್ಕೊಂಡು ನಿರ್ಧಾರ ತಗೊಳ್ಳೋದ್ರಲ್ಲಿ ಒಂದು ಅರ್ಥ ಇದೆ. ಮತ್ತೆ ನಿಮ್ಗೆ ಏನಾದ್ರೂ ಮನಸ್ತಾಪ ಇದ್ರೆ ನೀವೇ ನಿಮ್ಮ ಪಾರ್ಟ್ನರ್ ಹತ್ರ ಕೂತ್ಕೊಂಡು ಮಾತಾಡಿ, ಯಾಕೆ ಹೀಗಾಗ್ತಾ ಇದೆ, ಏನಿರ್ಬೋದು, ಇದರಿಂದ ಆಚೆ ಬರೋಕ್ಕೆ ನಾವಿಬ್ರು ಏನು ಮಾಡಬೇಕು, ಹೀಗೆ ಸೊಲ್ಯೂಷನನ್ನು ಹುಡುಕ್ತಾ ಹೋದರೆ ಅಲ್ಲಿ ಆ ಸಂಬಂಧಕ್ಕೆ ಒಂದು ಬುನಾದಿ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ಆ ಸಂಬಂಧಕ್ಕೆ ಒಂದು ಅರ್ಥ ಕೂಡ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.